ಫ್ರೆಂಡ್ಸ್, ಊರಿಂದ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವಾಗ ರಾತ್ರಿ ಎಂಟೂವರೆ ಐತೆ ನೋಡ್ರಿ ಟೈಮು, ಊಟದ ಟೈಮೆಲ್ಲ. ಹಾಗಾಗಿ ನಮ್ಮ ಲಕ್ಷ್ಮಿ ಸ್ಪೆಷಲ್ ಆಗಿರೋಂಥ ಚಿತ್ರಾನ್ನ ಮಾಡ್ಯಾಳ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟು. ಅವಾಗ ಇವಾಗ ಊರ ಮಾಡ್ತಿರ್ತಾಳೆ. ಹಾಗಾಗಿ ಅವ್ರ ಅತ್ತೆ ನೀ ಮಾಡೇ ನೋಡೋಣ ಚಿತ್ರಾನ್ನ ಅಂತ ಹೇಳ್ಯಾರ. ಹಾಗಾಗಿ ರೈಸ್ ಮಾಡ್ಯಾಳ. ಊಟ ಮಾಡ್ಬೇಕು, ಬೆಳದಿಂಗಳು ಊಟ ಮಾಡ್ಬೇಕು, ಭಾಳ ದಿವ್ಸಕ್ಕೆ ಬಂದೇವಲ್ಲ. ಹಾಗಾಗಿ ಅಮ್ಮನ ಕೈ ತುತ್ತು ಊಟ ಮಾಡಂಗೈತಿ. ಹಾಗಾಗಿ ಅಮ್ಮಾಗ ಹೇಳಿದ್ದೆ, ಅಮ್ಮ ಕೈ ತುತ್ತು ಕೊಡು ಅಂತ ಹೇಳಿ. ಇವಾಗ ಎಲ್ಲರೂ ಊಟಕ್ಕೆ ಹೋಗ್ಬೇಕು ನೋಡ್ರಿ. ಹೊರಗೆ ಟೇಬಲ್ ಮೇಲೆ ಇಟ್ಟು ಬಂದಾರ ಹೋಗಿ ಹೊರಗೆ. ಇವರಿಬ್ರು ಇವ್ರು ಮೂರು ಮಂದಿ ಊಟಕ್ಕೆ ಕರೆ ಅಷ್ಟೊತ್ತಿಗೆ ಯಪ್ಪ ಮುಗೀತು. ಇವ್ರ ಆಟ ಆಟ ಅಂದ್ರೆ ಭರ್ಜರಿ ಆಟ ಹತ್ತಿತ್ತು. ಹಾಗಾಗಿ ಆಮೇಲೆ ಆಟ ಆಡುವಂತ್ರಿ ಊಟ ಮಾಡಿದ್ಮೇಲೆ ಅಂತ ಹೇಳಿ ಇವಾಗ ಕರ್ಕೊಂಬಂದನು ಹೊರಗೆ. ಇನ್ನೇನು ಟೇಬಲ್ ಮೇಲೆ ಸರಿ ಆಗಲ್ಲ ಅಂತೇಳಿ ಕೆಳಗೆ ಚಾಪಿ ಅದು ಹಾಸಿ ಚಿತ್ರಾನ್ನ ಮತ್ತು ಮಾವಿನ ಹಣ್ಣು ತಂದಿದ್ರು ಚಿಕ್ಕಪ್ಪರು. ಮಾವಿನ ಹಣ್ಣು ಕಟ್ ಮಾಡಿ ಕುಂತಾರೆ ಚಿಕ್ಕಮ್ಮರು. ಇವಾಗ ಎಲ್ಲವನ್ನು ಹೋಗಿ ಅಲ್ಲಿ ಇಟ್ಕೊಂಡ್ವಿ. ಜೊತೆಗೆ ರೊಟ್ಟಿ, ಬಿಸಿ ರೊಟ್ಟಿ ಮಾಡಿದ್ರು ಅಂತ ಚಿಕ್ಕಮ್ಮರು ಮಧ್ಯಾಹ್ನ. ಹಂಗಾಗಿ ರೊಟ್ಟಿ, ಪಲ್ಯ, ಉಪ್ಪಿನಕಾಯಿ, ಮಾವಿನ ಹಣ್ಣು, ಚಿತ್ರಾನ್ನ ಎಲ್ಲವನ್ನು ಇಟ್ಟವಿ. ಇನ್ನೇನು ಯೂಸಿನ ಥ್ರೋ ಪ್ಲೇಟ ತಗೊಂಡವಿ. ಮತ್ತು ಗಂಗಾಳ ಆದರೆ ಬೆಳಗಾಕ ಭಾಳ ಆಕವು ಅಂತ ಹೇಳಿಬಿಟ್ಟು ಇವಾಗ ಅಮ್ಮನೂ ಬಂದರು. ಅಮ್ಮ ಕೈ ತುತ್ತು ಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ನಮ್ಮ ಅಮ್ಮಾರು ಆ ಚಿತ್ರಾನ್ನಕ್ಕೆ ಒಂದು ಸ್ವಲ್ಪ ಉಪ್ಪಿನಕಾಯಿ ರಸ ಹಾಕಿ ಮಿಕ್ಸ್ ಮಾಡಾಕುಂತಾರೆ. ಇವಾಗ ಮೊಮ್ಮಕ್ಕಳಿಗೆ ಅಷ್ಟ್ರಿಗೆ ಕೈ ತುತ್ತು ಕೊಡಾಕುಂತಾರೆ. ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಬಹಳ ದಿವ್ಸನ ಆಗಿತ್ತು ಕೈ ತುತ್ತು ತಿಂದು. ನಮ್ಮ ಊರಾಗ ಲಕ್ಷಣ ಆಗಲ್ಲ, ಕೆಲ್ಸದ ಒತ್ತಡ ಒಂದು, ನನ್ನ ಮಕ್ಳ ಕಿರಿಕಿರಿ ಒಂದು, ಹೀಗಾಗಿ ಸಿಕ್ಕಾಪಟ್ಟೆ ಹೆವಿ ಆಕ್ಕವು ಮನ್ಯಾಗ ಕೆಲಸಗಳು. ಇದೇನು ನೆನಪಾಗಲ್ಲ. ಇಲ್ಲ ಚಿಕ್ಕಮ್ಮರು ಊರಿಗೆ ಬಂದಾಗ ಫ್ರೀ ಇರ್ತವಲ್ಲ, ಏನೋ ಕೆಲಸ ಭಾಳ ಇರಲ್ಲ. ಹಾಗಾಗಿ ಅಮ್ಮನೂ ಸರಿ ತಗರವ ಅಂತೇಳಿ ಎಲ್ಲರಿಗೂ ಕೈ ತುತ್ತು ಕೊಟ್ಟರು. ಹಾಗೆ ಇವತ್ತಿನ ವೀಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಂಗೆ ಹೊಸದಾಗಿ ಯಾರೆಲ್ಲ Vlog with haripriya channel ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿಯಾಗಿ ನೋಡಿರಿ. ಬಾಯ್ ಬಾಯ್ ರೀ.